ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷೆಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ ಹದಿನಾರನೆಯ ಮಂತ್ರವನ್ನು ಗಮನಿಸೋಣ. ಅಸ್ಯ ಪ್ರತ್ನಾಂ ಎಂಬ ಈ ಮಂತ್ರದ ಋಷಿ ಅವತ್ಸಾರ, ಅಗ್ನಿ ದೇವತೆ, ಗಾಯತ್ರಿ ಛಂದಸ್ಸು, ಷಡ್ಜ ಸ್ವರ. ಮತ್ತೆ ಆ ಅಗ್ನಿಯು ಹೇಗಿರುತ್ತದೆ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
अस्य प्रत्नामानुद्भूतग् शुक्रम् दुदुर्रे अर्हयः पायः सहस्रसां ऋषिम्।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಅಸ್ಯ ಈ ಅಗ್ನಿಯ, ಪ್ರತ್ನಾಂ ಅನಾದಿ ಸ್ವರೂಪದಿಂದ ನಿತ್ಯವಾಗಿರುವ, ಅನು ಇದು ದುದುಹ್ರೆ ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ, ಆಮೇಲೆ ಎಂಬ ಅರ್ಥವನ್ನು ತಿಳಿಸುತ್ತದೆ. ದ್ಯುತಂ ಕಾರಣಾವಸ್ಥೆಯಲ್ಲಿ ಇರುವ ದೀಪ್ತಿಯನ್ನು, ಶುಕ್ರಂ ಶುದ್ಧವಾದ ಕಾರ್ಯಕಾರಿಯಾದ ಸಾಧನವನ್ನು, ದುದುಹ್ರೆ ಆಮೇಲೆ ಚೆನ್ನಾಗಿ ದೋಹನ ಮಾಡುತ್ತಾರೆ. ಅಂದರೆ ಅಗ್ನಿಯಲ್ಲಿ ಹವನ ಮುಂತಾದವನ್ನು ಮಾಡಿ ವೃಷ್ಟಿಯಿಂದ ಜಗತ್ತನ್ನು ಸಮೃದ್ಧವನ್ನಾಗಿ ಮಾಡುತ್ತಾರೆ. ಅಹ್ರಯ ಎಲ್ಲ ವಿದ್ಯೆಗಳನ್ನು ವ್ಯಾಪಿಸುವವರಾದ ವಿದ್ವಾಂಸರು, ಪಯಃ ಜಲವನ್ನು, ಸಹಸ್ರಸಾಂ ಸಹಸ್ರಾರು ಅಂದರೆ ಅಸಂಖ್ಯಾತವಾದ ಕಾರ್ಯಗಳನ್ನು ಸಿದ್ಧಪಡಿಸಿಕೊಡುವ, ಋಷಿಂ ಕಾರ್ಯವನ್ನು ಫಲಪರ್ಯಂತವಾಗಿ ಒಯ್ಯುವ ಅಂದರೆ ಫಲಪ್ರದವನ್ನಾಗಿ ಮಾಡುವ ಜಲವನ್ನು ದೋಹನ ಮಾಡುತ್ತಾರೆ. ಈ ಮಂತ್ರದ ಒಟ್ಟು ಭಾವಾರ್ಥವು ಹೀಗಿರುವುದು. ಮನುಷ್ಯರು ಅಗ್ನಿಯನ್ನು ತನ್ನ ಗುಣಗಳಿಂದ ಕೂಡಿ ಕಾರಣ ರೂಪದಿಂದ ಅನಾದಿಯಾದುದು ಎಂದು ತಿಳಿಯುವಂತೆಯೇ ಜಲ ಮುಂತಾದ ಜಗತ್ತಿನ ಇತರ ಕಾರ್ಯದ್ರವ್ಯಗಳಿಗೂ ಕಾರಣವಾಗಿ ಅನಾದಿಯಾದುದು ಎಂದು ತಿಳಿಯಬೇಕು. ಇದನ್ನು ತಿಳಿದು ಅಗ್ನಿ ಮೊದಲಾದ ಈ ಪದಾರ್ಥಗಳನ್ನು ಕಾರ್ಯಗಳಲ್ಲಿ ಉಪಯೋಗಿಸಿ ಮನುಷ್ಯರು ಎಲ್ಲ ವ್ಯವಹಾರಗಳನ್ನು ಚೆನ್ನಾಗಿ ಸಾಧಿಸಬೇಕು. ಇದು ಅಗ್ನಿಯನ್ನು ನಾವು ತಿಳಿಯಬೇಕಾಗಿರುವ ಸ್ವರೂಪವಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.